ನಮ್ಮ ಕುಲದೇವರಾಗಿರ್ತಕ್ಕಂಥ ವೀರಭದ್ರಸ್ವಾಮಿಯವರನ್ನು ಮನಸ್ಸಲ್ಲಿ ಸ್ಮರಿಸಿ ನನ್ನ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಶಿವಶಕ್ತಿ ಭದ್ರಕಾಳಿ ದೇವಿಯನ್ನು ಮನಸ್ಸಲ್ಲಿ ಸ್ಮರಿಸುತ್ತಾ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಕ್ಕನಹಳ್ಳಿ ಇಲ್ಲಿ ಮಹಾಶಿವಶಕ್ತಿ ಭದ್ರಕಾಳಿಯ ಸಾನ್ನಿಧ್ಯ ಪ್ರಾರಂಭವಾಗಿದೆ ಅಂದರೆ ಇದು ನಮ್ಮ ಈ ಒಂದು ಸ್ವಗ್ರಾಮದಲ್ಲಿ ಹಳೆಯ ಮೂಲ ಒಂದು ಸ್ಥಾನ ಈ ಒಂದು ಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಸಾನ್ನಿಧ್ಯ ಈ ಶಕ್ತಿ ಸಾನ್ನಿಧ್ಯದಲ್ಲಿ ಇವತ್ತಿನ ಈ ಒಂದು ಶುಭ ಸಂದರ್ಭದಲ್ಲಿ ರವಿವಾಸರ ಪುಷ್ಯ ನಕ್ಷತ್ರದಂದು ಅಮ್ಮನವರ ಸಂಕಲ್ಪದಂತೆ ಈ ಒಂದು ದೇವಾಲಯವನ್ನು ಆ ತಾಯಿಯ ಆಜ್ಞೆಯಂತೆ ಎಲ್ಲರ ಭಕ್ತರ ಸಹಾನುಮತದಿಂದ ಸರ್ವ ಭಕ್ತರ ಅನುಕೂಲದಿಂದ ಸುಂದರವಾಗಿರ್ತಕ್ಕಂಥ ಒಂದು ಶಿವಶಕ್ತಿಯ ಭದ್ರಕಾಳಿ ದೇವಾಲಯದ ಪುನರಾರಂಭವಾಗಿದೆ ಆದ್ದರಿಂದ ಈ ಒಂದು ಸ್ಥಾನದಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಆ ತಾಯಿಯ ಅನುಗ್ರಹದಿಂದ ಸದಾಕಾಲ ಸುಖ ಶಾಂತಿ ನೆಮ್ಮದಿ ಆನಂದ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಸಲ್ಲಿಸುವ ಮಾತೃ ಮಹಾಶಕ್ತಿಯಾಗಿ ಈ ಒಂದು ಸ್ಥಾನದಲ್ಲಿ ನೆಲೆಯಾಗಿದ್ದಾಳೆ ಈ ಒಂದು ಸಂದರ್ಭದಲ್ಲಿ ಮೂರು ದಿವಸಗಳ ಕಾಲ ಈ ಒಂದು ಗ್ರಾಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಹೋಮಗಳು ವಿಶೇಷವಾಗಿರ್ತಕ್ಕಂಥ ಕಳಶ ಸ್ಥಾಪನೆಗಳು ಮತ್ತು ಎಲ್ಲ ವಿಧವಾಗಿರ್ತಕ್ಕಂಥ ಹೋಮಗಳನ್ನು ಸರ್ವ ಭಕ್ತರ ಜನರ ಅನುಕೂಲಕ್ಕಾಗಿ ಲೋಕದ ಕಲ್ಯಾಣಾರ್ಥವಾಗಿ ಈ ಒಂದು ಹೋಮವನ್ನು ಈ ಒಂದು ತಾಯಿಯ ಅನುಗ್ರಹವನ್ನು ನಾವು ಎಲ್ಲರೂ ಪಡ್ಕೊಂಡು ಆ ತಾಯಿಯ ಆಶೀರ್ವಾದದಿಂದ ಸರ್ವ ಭಕ್ತರಿಗೆ ಅನುಗ್ರಹ ಆಗುವಂತೆ ಆ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ ಈ ತಾಯಿಯ ಅನುಗ್ರಹದಿಂದ ಸರ್ವ ಲೋಕಕ್ಕೆ ಕಲ್ಯಾಣವಾಗಲಿ ಸಮಸ್ತ ಸನ್ಮಾನ್ಗಗಳನ್ನುಂಟು ಮಾಡುತ್ತಾ ಆ ತಾಯಿಯ ಇಷ್ಟಾರ್ಥ ಬೇಡಿ ಬಂದ ಎಲ್ಲ ಇಷ್ಟಾರ್ಥ ಹೃದಯಗಳ ಮಾತೃ ಮಹಾ ನೆಲೆಯಾಗಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡರು ಆಗಮಿಸಿ ಅವರು ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಾಪೂರ್ಣಾವತಿಯನ್ನು ಕೊಟ್ಟು ಆ ತಾಯಿಯ ಅನುಗ್ರಹವನ್ನು ಪಡೆದಿದ್ದಾರೆ ಇದೇ ಗ್ರಾಮದ ನಮ್ಮ ವಿಶೇಷವಾಗಿರ್ತಕ್ಕಂಥ ಯುವಕರು ನ ನಾಗೇಶ್ ರವರು ನಾರಾಯಣಸ್ವಾಮಿಯವರು ಎಲ್ಲ ಸಮಸ್ತ ನಕ್ಕನಹಳ್ಳಿ ಗ್ರಾಮಸ್ಥರೊಂದಿಗೆ ಈ ಒಂದು ಮಂಗಳ ಶುಭಕರವಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮವನ್ನು ಎಲ್ಲರೂ ಹಮ್ಮಿಕೊಂಡಿದ್ದು ಅವರ ಬಹಳ ಶ್ರಮಪಟ್ಟು ನಮಗೆ ದೇವಾಲಯಕ್ಕೆ ವಿಶೇಷವಾಗಿರ್ತಕ್ಕಂಥ ರಸ್ತೆ ವ್ಯವಸ್ಥೆಯನ್ನು ನಾಗೇಶ್ವರವರು ಅವರು ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡರಿಂದ ಈ ಒಂದು ಜಾಗಕ್ಕೆ ರಸ್ತೆಯ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ ಅವರಿಗೂ ಆ ತಾಯಿ ಅನುಗ್ರಹದಿಂದ ಎಲ್ಲ ವಿಧವಾಗಿರ್ತಕ್ಕಂಥ ತೊಂದರೆಗಳನ್ನು ನಿವಾರಣೆ ಮಾಡಿ ಕಷ್ಟ ಸುಖಗಳನ್ನು ಬೇಡಿ ಬಂದಂಥ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸುವ ಮಹಾಶಕ್ತಿ ನೆಲೆಯಾಗಿದ್ದಾಳೆ ಆದ್ದರಿಂದ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತ ಸಮೂಹ ಜನಕ್ಕೆ ಆ ತಾಯಿಯ ಸಮಸ್ತ ಆಶೀರ್ವಾದ ಕರುಣಿಸಲಿ ಅಂತೇಳಿ ತಾಯಿಯಲ್ಲಿ ಪ್ರಾರ್ಥಿಸುತ್ತೇನೆ ಶ್ರೀ ಜಗನ್ಮಾತೆಯಾಗಿರ್ತಕ್ಕಂಥ ಶಿವ ಭದ್ರಕಾಳಿ ದೇವಸ್ಥಾನ ಇವತ್ತಿನ ದಿವಸ ನಕ್ಕನಹಳ್ಳಿ ಸುಕ್ಷೇತ್ರದಲ್ಲಿ ನಿರ್ಮಾಣ ಗ್ರಾ ಗ್ರಾಮದಲ್ಲಿ ನಿರ್ಮಾಣ ಆಗಿದೆ ಇವತ್ತಿನ ದಿವಸ ಭಾರ ಪುಣ್ಯವಾದದ ಪೌರ್ಣಾಮಿ ಪ್ರಯುಕ್ತ ಪುಷ್ಯ ನಕ್ಷತ್ರ ವರ್ಷಕ್ಕೊಮ್ಮೆ ಒಂದು ಬರೋದು ಇದು ಪುಷ್ಯ ನಕ್ಷತ್ರ ಆ ಶುಭ ದಿವಸದಲ್ಲಿ ಆ ತಾಯಿ ಜಗನ್ಮಾತೆ ಇಲ್ಲಿ ನೆಲೆ ಊರಿದ್ದಾಳೆ ನೆಲೆ ಊರಿ ಬರ್ತಕ್ಕಂಥ ಜನರಿಗೆ ಇಷ್ಟಾರ್ಥಗಳಿಗೆ ಎಲ್ಲ ಬರ್ತಕ್ಕಂಥ ಜನಗಳಿಗೆ ಕಷ್ಟಗಳೆಲ್ಲ ತೊಂದರೆಗಳೆಲ್ಲ ನಿವಾರಣೆ ಆಗಲಿ ವಿವಾಹಾದಿ ಸಂತಾದಿ ಶುಭ ಕಾರ್ಯಗಳು ಅವ್ರ ಮನೆಯಲ್ಲಿ ನಡೀತಾ ಇರಲಿ ಬರ್ತಕ್ಕಂಥ ಭಕ್ತರಿಗೆ ಈತ್ಸೀತ ಅತಿ ಬೇಗನೆ ಆ ತಾಯಿ ಜಗನ್ಮಾತೆ ಆಶೀರ್ವಾದ ಕರುಣಿಸಲಿ ಯಾರ ಸಂತಾನ ಇರಲ್ವೋ ಯಾರಿಗೆ ವಿವಾಹ ಆಗಿರ ಇರಲ್ವೋ ಅವ್ರಿಗೆಲ್ಲ ಯಾವುದೇ ರೀತಿ ಎಲ್ಲ ಪರಿಹಾರ ಆಗಲಿ ಇವತ್ತಿನ ಸಹ ಈ ಸುಕ್ಷೇತ್ರದಲ್ಲಿ ಭಾಳ ಪುಣ್ಯವಾದ ದಿವಸ ಇವತ್ತು ನಾವು ಒಂದು ಕಂಡೇ ಹದಿನೈದು ವರ್ಷದಿಂದ ಆ ತಾಯಿ ನಾವು ಸೇವೆಯನ್ನು ಮಾಡ್ಕೊಂಬರ್ತಾಯಿದ್ರಿ ಇವತ್ತಿನ ಸಹ ಈ ಪೌರ್ಣಾಮಿ ಪ್ರಯುಕ್ತ ನೆಲೆ ಹುರಿದ್ದಾಳೆ ಇವತ್ತಿನ ದಿವಸ ಪೌರ್ಣಮಿ ಪ್ರಯುಕ್ತ ಪುಷ್ಯ ನಕ್ಷತ್ರ ಭಾರಿ ವಿಶೇಷವಾದ ಮಾಸ ರಾಜಯೋಗ ದಿವಸ ತಾಯಿ ಜಗನ್ಮಾತೆ ಇಲ್ಲಿ ನೆಲೆ ಉರಿದ್ದಾಳೆ ಇಲ್ಲಿ ಬರ್ತಕ್ಕಂಥ ಜನರಿಗೆ ಎಲ್ಲಾರ್ಗು ಇಡೀ ಭಾರತಕ್ಕೆ ಸೈನಿಕರಿಗೆ ಬರ್ತಕ್ಕಂಥ ಎಲ್ಲರಿಗೂ ಒಳ್ಳೆಯದಾಗಲಿ ಕರ್ನಾಟಕ ರಾಜ್ಯರಿಗೆ ರೈತರಿಗೆ ಮೇನ್ ಮೇನ್ ರೈತರಿಗೆ ಬೇಕಾಗಿರೋದು ಅವರು ಶ್ರಮ ಇದ್ರೇ ನಾವೆಲ್ಲ ಅನ್ನ ಹಾಕಿದ್ರೆ ನಾವೆಲ್ಲ ಅದಕ್ಕೋಸ್ಕರ ಅವ್ರಿಗೂ ಬಗ ತಾಯಿ ಜಗನ್ಮಾತೆ ಕಾಡಿ ಆಶ್ರಯದ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅವ್ರಿಷ್ಟಾರ್ಥಗಳೆಲ್ಲ ನೆರವೇರಲಿ ಊರಿಂದ ಗ್ರಾಮಸ್ಥರಲ್ಲಿ ಆಗಿರ್ತಕ್ಕಂಥ ನಮ್ಮ ನಾಗೇಶ್ವರ ನಾರಾಯಣ ಅವರು ಭಾಳ ಹತ್ತು ದಿವಸದಿಂದ ಇಲ್ಲೇ ಇದ್ದು ಊರಿನ ಗ್ರಾಮಸ್ಥರೆಲ್ಲ ಇಲ್ಲಿ ಸೇರಿಕೊಂಡು ಈ ಪುಣ್ಯ ಕಾರ್ಯಕ್ರಮವನ್ನು ನಡೆಸ್ಕೊಂಬಂದಿದ್ದಾರೆ ಇವ್ರಿಗೂ ಆ ತಾಯಿ ಆಶೀರ್ವಾದದಿಂದ ಊರಿನ ಗ್ರಾಮಸ್ಥರಿಗೂ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೂ ಆಯುಷ್ಯು ಆರೋಗ್ಯ ಬಾಕಿ ಎಲ್ಲ ಕೊಟ್ಟು ಅಂತ ಹೇಳ್ಬಿಟ್ಟು ಆ ತಾಯಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತಾಯಿದ್ದೀವಿ